Welcome back to my YouTube channel. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಲೈವ್ನ ನೋಡ್ತಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ತುಂಬ ದಿನ ಆಯಿತು ಲೈವ್ ಬಂದು. ತುಂಬ ದಿನ ಅಂದರೆ ಒಂದು ತ್ರೀ ಡೇಸ್ ಗ್ಯಾಪ್ ತೊಗೊಂಡೆ. ಫೀಲಿಂಗ್ ಒಳ್ಳೆ ಮೀನ್ಸ್ ಎನರ್ಜಿ ಇಲ್ಲ, ಎನರ್ಜಿ ಇಲ್ಲ, ಕ್ಷಮಿಸಿ, ಯಾರು ಬೇಜಾರು ಮಾಡ್ಕೊಂಬೇಡಿ ಲೈವ್ ಬಂದಿಲ್ಲ ಅಂತ ಹೇಳಿಬಿಟ್ಟು. ಆ್ಯಂಡ್ ಇವಾಗ ಅದಕ್ಕೆ ಲೈವ್ ಬಂದೆ, ಕ್ಷಮೆ ಇರಲಿ, ಬ್ಯುಸಿ ಇದ್ದೆ. ಐ ಮೇಘನಾ ಮ್ಯಾಮ್, ಮೇಘು ಮ್ಯಾಮ್ ನಮಸ್ತೆ. ನಮಸ್ತೆ ಮಂಜುನಾಥ್ ಸರ್, ಹೇಗಿದ್ದೀರಾ? ರಂಗನಾಥ್ ಬ್ರೋ ನಮಸ್ತೆ. ಪ್ರಜಿತಮ್ಮ ಸಾರಿ, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಹಂಗಾಗಿ ನಾನು ಲೈವ್ ಬಂದಿಲ್ಲ. Sorry sorry Manjunath sir, thank you. ಪ್ರಜಿತಮ್ಮ thank you, Ranganath bro thank you, Nidhima thank you, thank you, thank you so much. ಯಾರೆಲ್ಲ ಲೈಕ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನಗೆ ಹೆಲ್ತ್ ಇಶ್ಯೂಸ್ ಇತ್ತು, ಹಂಗಾಗಿ ಲೈವ್ ಬರೋದಕ್ಕಾಗಿಲ್ಲ ಆ್ಯಂಡ್ ಯಾರಿಗೂ ರಿಪ್ಲೈ ಮಾಡೋದಕ್ಕಾಗಿಲ್ಲ. ಕ್ಷಮೆ ಇರಲಿ, ನಂದೇ ಕ್ಷಮೆ, ನಾನೇ ಕ್ಷಮೆ ಕೇಳ್ತಾ ಇದ್ದೀನಿ, ಕ್ಷಮೆ ಇರಲಿ. ಟಿಫನ್ ಆಯಿತು, ಟಿಫನ್ ಮಾಡಿ ಈಗೆಲ್ಲ ಕೆಲಸ ಎಲ್ಲ ಮುಗಿಸಿ ನಾನು ಲೈವ್ ಬಂದೆ. Hari bro hi, thank you so much ಲೈವ್ಗೆ join ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹೇಗಿದ್ದೀರಾ? ಇವಾಗ ಸ್ವಲ್ಪ ಬೆಟರ್, ಬಟ್ ಇನ್ನೂ ಬೆಟರ್ ಆಗಬೇಕು, ಇನ್ನೂ ಬೆಟರ್ ಆಗಬೇಕು. ಫೈವ್ ಮೆಂಬರ್ಸ್ ಇದ್ದೀರಾ, ಬರೀ ಒನ್ ಲೈಕ್ ತೋರಿಸ್ತಾ ಇದೆ. ಪ್ಲೀಸ್ ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕ್ ಕೊಡಿ. ಫೈವ್ ಮೆಂಬರ್ಸ್ ಇದ್ದೀರಾ, ಒಂದು ಲೈಕ್ ಕೊಡಿ ಅಲ್ಲ. ಇವಾಗ ಸ್ವಲ್ಪ ಡಲ್ ಆಗಿ ಇದೆ, ಸ್ವಲ್ಪ ಸ್ವಲ್ಪ ಇನ್ನೂ ಬೆಟರ್ ಆಗಬೇಕು. ಸ್ವಲ್ಪ ಟಯರ್ಡ್ನೆಸ್ ಇದೆ, ಬೆಟರ್ ಆಗಬೇಕು. ಏನು ಟಿಫನ್? ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ನಿಧಿಮಾ, ನಿಂದೇನು ಟಿಫನ್ನು? ಟಿಫನ್ ಆಯಿತಾ? ಏನು ಟಿಫನ್ ಮಾಡಿದ್ರಿ? ಹರಿ ಬ್ರೋ ಏನು ಟಿಫನ್ ಮಾಡಿದ್ರಿ? ರಂಗನಾಥ್ ಬ್ರೋ ಏನು ಟಿಫನ್ ಮಾಡಿದ್ರಿ? ಪ್ರಜಿತಮ್ಮ ಏನು ಟಿಫನ್ ಮಾಡಿದ್ರಿ? Thank you so much. ಯಾರೆಲ್ಲ ಲೈವ್ಗೆ ಜಾಯಿನ್ ಆಗ್ತಿದ್ರೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ದರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ರೆಸ್ಟ್ ಮಾಡುತ್ತಾನೆ ಇವತ್ತು ಕೂಡ ಮೇಘ. ಈಗೊಂದು ಟೆನ್ ಮಿನಿಟ್ಸ್ ಅಷ್ಟೇ, ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಲೈವ್ ಮಾಡೋದು, ಆಮೇಲೆ ರೆಸ್ಟೇ ಮಾಡ್ತೀನಿ. ಮಂಜುನಾಥ್ ಬ್ರೋ ತುಂಬ ದಿನದಿಂದ ಲೈವ್ ಬಂದಿಲ್ಲ, ಎಲ್ಲ ಕೇಳ್ತಾಯಿದ್ರು ಯಾಕೆ ಲೈವ್ ಬಂದಿಲ್ಲ ಅಂತ. ಅದಕ್ಕೋಸ್ಕರ ಒಂದು ಲೈವ್ ಬಂದು ನನಗೆ ಈ ಥರ ಹುಷಾರಿಲ್ಲ ಅಂತ ಹೇಳೋದಕ್ಕೆ ಅಂತಲೇ ಲೈವ್ ಬಂದಿದ್ದೀನಿ ಇವತ್ತು. Hi Nagu bro, thank you so much ಲೈವ್ಗೆ join ಆಗಿದ್ದಕ್ಕಾಗಿ. ಟಿಫನ್ ಆಯಿತಾ?
ಅಕ್ಕ ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ ನಿಮ್ಮನ್ನು. I miss you. Thank you ರಸ್ ಪ್ರಜುತಮ್ಮ, it's okay. ಸಾರಿ ಎಲ್ಲರಿಗೂ ಆಯಿತಾ. ಹಾಯ್ ನಾಗು ಬ್ರೋ, ಟಿಫಿನ್ ಆಯಿತಾ? ಏನು ಟಿಫನ್ ಮಾಡಿದ್ರಿ? Thank you so much. ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದಾರೆ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಆಯಿತು ನಿಮ್ಮದು? ನಂದು ಆಯಿತು. ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಆ್ಯಂಡ್ ಮಕ್ಕಳೆಲ್ಲ ಹೋದರು, ಸ್ವಲ್ಪ ಎಲ್ಲ ಕೆಲಸ ಇತ್ತು, ಮುಗಿಸ್ದೆ. ಮುಗಿಸಾದ್ಮೇಲೆ ಅಟ್ಲೀಸ್ಟ್ ನಾನು ಹೇಳೋಣ ಯಾಕೆ ಲೈವ್ ಬರ್ತಾ ಇಲ್ಲ ಅಂತ ಹೇಳಿಬಿಟ್ಟು, ಅದನ್ನಾದರೂ ಹೇಳೋಣ ಅಂತ ಹೇಳ್ಬಿಟ್ಟು ಲೈವ್ ಬಂದಿದ್ದೀನಿ. ಹುಷಾರಿಲ್ಲ ಅಂದರೆ ಫೀಲಿಂಗ್ not well, ತೂ ತೀರಾ ಹುಷಾರೇ ಇಲ್ಲ ಅಂತಲ್ಲ, ಫೀಲಿಂಗ್ not well. ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋದಕ್ಕೂ ಆಗ್ತಿಲ್ಲ. ಕುತ್ಕೊ ಕೆಲಸ ಓಕೆ, ಕೆಲಸನೇ ಓಡಾಡ್ಕೊಂಡು ಮಾಡ್ಕೊಬೋದು, ಸ್ವಲ್ಪ ಕುತ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಕಂಫರ್ಟ್ನೆಸ್ ಇಲ್ಲ, ಅದಕ್ಕೋಸ್ಕರ ನಾನು ಲೈವ್ ಮಾಡಿರಲಿಲ್ಲ. ಮತ್ತು ಮೊನ್ನೆ ಬ್ಯುಸಿ ಇದ್ದೆ, ಸ್ಯಾಟರ್ಡೆ ಬ್ಯುಸಿ ಇದ್ದೆ. ನಾಳೆ ಖಂಡಿತ ಆದಷ್ಟು ರಿಕವರ್ ಆಗಿ ನಾಳೆ ಮತ್ತೆ one hour two hour live ಮಾಡ್ತೀನಿ, ಓಕೆನಾ? ಓಕೆ ಓಕೆ, ಆರೋಗ್ಯನೇ ಭಾಗ್ಯ, ಹೋಗಿ ರೆಸ್ಟ್ ಮಾಡಿ ಮೇಘೋಕ್ಕ Megha ma'am. Thank you thank you Manjunath bro, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನೋಡ್ತಿದ್ದೀರಾ thank you so much. Tiffin ಆಯಿತು ಅಕ್ಕ, ನಿಮ್ಮದು? ನಂದು ಆಯಿತು, ನಿಮ್ದು ಆಯಿತಾ? ಇವತ್ತು ಊರಿಗೆ ಹೋಗ್ತಿದ್ದೀನಿ ನೈಟ್ ಅಕ್ಕ. ಓಕೆ, ಹೋಗಿ ಖುಷಿಯಾಗಿ. ಅಕ್ಕನ ಮಗಳನ್ನ ಕೇಳಿದೆ ಅಂತ ಹೇಳಿ, ಓಕೆನಾ? ಹುಷಾರಿಲ್ವಾ? ಹುಷಾರಿಲ್ಲ ನಾಗು ಬ್ರೋ. ಸುರೇಶಣ್ಣ ತ್ರೀ ಡೇಸ್ ನಾನು ಬ್ಯುಸಿ. ಸುರೇಶಣ್ಣ ನಾನಂತೂ ನಿಮಗಿಂತ ಬ್ಯುಸಿ ಸುರೇಶಣ್ಣ, ಹುಷಾರಿಲ್ಲ. Thank you, very good morning ಸುರೇಶಣ್ಣ, ಹೇಗಿದ್ದೀರಾ? ಟಿಫನ್ ಆಯಿತಾ ಸುರೇಶಣ್ಣ ಅಂತ ಕೈ ಮುಗಿತಿದ್ದಾರೆ ನಾಗು ಬ್ರೋ. ಬ್ರಿಜ್ವಾ ಬ್ರಿಜ್ವಾ sir hi, thank you so much ಲೈವ್ಗೆ join ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಫಸ್ಟ್ ಟೈಮ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಲೈವ್ನ ನೋಡ್ತಾ ಇದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಟಿಫನ್ ಮಾಡಿದ ಮಾಡಿದ್ರಾ ಮಾಮ? ಹಾಂ, ಟಿಫನ್ ಮಾಡಿ ಟಿಫನ್ ಆಯಿತು. ಟಿಫನ್ ಆಗಿ ಇವಾಗ ಎಲ್ಲ ಕೆಲಸ ಮುಗಿಸಿ ಬಂದು ನಾನು ಆನ್ ಮಾಡಿದೆ. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಮಾಡಿ ಆಮೇಲೆ ನಾನು ರೆಸ್ಟ್ ಮಾಡೋಣ ಅಂತ. ಅಕ್ಕ ನಾನು ಸಾರಿ, ಅಯ್ಯೋ ಸಾರಿ ಯಾಕೆ ಪ್ರಜುತಮ್ಮ, it's okay. Thank you so much. ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ರೆ ಇದೇ ಥರ ಸಪೋರ್ಟ್ ಮಾಡ್ತಾರೆ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಹ್ಞೂ ಬಂದರು ಬಂದರು ಎಸ್ ಆರ್ ಎಸ್ ಬಂದರು. ಎಲ್ಲಿ ಸುರೇಶಣ್ಣ? ಹಾಯ್ ಗುಡ್ ಮಾರ್ನಿಂಗ್ ಅಂದ್ಬಿಟ್ಟು ಆ ಕಡೆಗೆ ಹೋಗ್ಬಿಟ್ರು ನಾಗು ಬ್ರೋ. ಸಾಕು ಸಾಕು ಫಿಫ್ಟೀನ್ ಮಿನಿಟ್ಸ್. ಹಾಂ, ಹಂಗೆ ಅಂದ್ಕೊಂಡಿದ್ದೀನಿ. ಮಂಜುನಾಥ್ ಬ್ರೋ, ಅಕ್ಕ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಮುನ್ ಹಾಂ ಖಂಡಿತ.
ಖಂಡಿತ ಹೌದು ಹೌದು. ಸುರೇಶ್ ಅಣ್ಣ ಎಲ್ಲಿದ್ದೀರಿ? ಬರ್ರಿ ಲೈವ್ಗೆ. ಯಾರೆಲ್ಲ ನೋಡ್ತಾ ಇದ್ದೀರಾ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಇವತ್ತಾಗೋದು, ಯಾರೂ ಬೇಜಾರು ಮಾಡ್ಕೊಬೇಡಿ. ಫಿಫ್ಟೀನ್ ಮಿನಿಟ್ಸ್ ಲೈವ್ ಬರೋದಕ್ಕೇ ಎಷ್ಟೊಂದೆಲ್ಲ ಕೆಲಸ ಬೇಗ ಮುಗಿಸಿ ಬಂದಿದ್ದೀನಿ. ಹಾಯ್ ನಾಗಣ್ಣ. ಸುರೇಶ್ ಅಣ್ಣ, ನಾಗಣ್ಣ ನನ್ನ ಜೊತೆ ಮಾತಾಡ್ತಿಲ್ಲ ಯಾಕೆ? ನೀವಿಬ್ಬರು ಯಾಕೆ ಮಾತಾಡ್ತಿಲ್ಲ? ಹಾಸ್ಪಿಟಲ್ಗೆ ಹೋಗಿದ್ರ? ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ, ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೀನಿ. ಹಾಯ್ ಸುರೇಶ್ ಅಣ್ಣ, ಸುರೇಶ್ ಸರ್ ಅಂತ ಹೇಳ್ತಿದ್ದಾರೆ ನಾಗಣ್ಣ. ಏನಿದು ಇವರಿಬ್ರದ್ದು ಹೊಸದು? ಸುರೇಶ್ ಅಣ್ಣ, ನಾಗಣ್ಣ, ನಾನು ಮಾತಾಡ್ತಿರೋದು ಕೇಳಿಸ್ತಿಲ್ವಾ? ಕೊಯ್ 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 ಕೊಯ್. Thank you so much. ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದಾರೆ, ಇದ್ರ ಸಪೋರ್ಟ್ ಮಾಡ್ತಾರೆ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ವಾಯ್ಸ್ ತುಂಬ ಲೋ ಇದೆ, ಯಾರು ಬೇಜಾರು ಮಾಡ್ಕೋಬೇಡಿ, ವಾಯ್ಸ್ ಲೋ ಇದೆ ಅಂತ. ಆಮೇಲೆ ಕಂಪ್ಲೇಂಟ್ ಮಾಡಬೇಡಿ. Thank you so much. ಯಾರೆಲ್ಲ ಲೈವ್ನ ನೋಡ್ತಾ ಇದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಕರೆಂಟ್ ಹೋಯ್ತು ನಮ್ಮ ಕಡೆ, ನಮ್ಮ ಕಡೆ ಕರೆಂಟ್ ಹೋಯ್ತು ರೀ, ಕರೆಂಟ್ ಹೋಯ್ತು. ಹಾಂ, ಕರೆಂಟ್ ಹೋಯ್ತು. Thank you so much. Yeah Poornima sis, ಎಲ್ಲಿ ಹೋಗಿದ್ರಿ? ಹುಷಾರಿರಲಿಲ್ಲ Poornima sis. Arun bro hi, thank you so much. ಅರುಣಣ್ಣ ಎಲ್ಲೋಗಿದ್ರಿ ನೀವು ಇಷ್ಟು ದಿನ? ನೀವೆಲ್ಲೋಗಿದ್ರಿ? ನಾನು ಹೋಗಲಿ, ನೀವೆಲ್ಲ ಹೋಗಿದ್ರಿ? Poornima sis very good morning, thank you so much ಲೈವ್ಗೆ join ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಕೇಳ್ತಾ ಇದ್ದೇನೆ ನಾಗಣ್ಣ. ಸರಿ ಅಕ್ಕ ಬಾಯ್, ಸೆಕೆಂಡ್ ಶಿಫ್ಟ್ ಇದೆ ಖಂಡಿತ. ಪ್ರಜುತಮ್ಮ bye, thank you so much. Nanju sir hi, thank you so much ಲೈವ್ಗೆ join ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಟಿಫನ್ ಆಯಿತಾ ಯಾರೆಲ್ಲ? ನಾನು ನಾಗಣ್ಣ ಎಂತ ನಿಮ್ಮದು? ಸುರೇಶಣ್ಣ ಮಾತಾಡಲ್ವಾ ನನ್ನ ಜೊತೆ? ಸುರೇಶಣ್ಣ, ಸುರೇಶಣ್ಣ ಫ್ರೆಶ್ ಆಗಿ ಕಾಣ್ತಿದ್ದೀರಾ ಸಿಕ್ಕಾಪಟ್ಟೆ. ಸಿಸ್ಟರ್ ಪೂರ್ಣಿಮಾ ಸಿಸ್, ನನ್ಗೆ ಹುಷಾರಿಲ್ಲ. Like like done, thank you thank you Nanju bro. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನಗೆ ಯಾಕೆ ಜಂಪಿಂಗ್ ಆಗಿದ್ದು? ನೆನ್ನೆ ಯಾಕೆ ಜಂಪ್ ಆದ್ರಿ? ಸು ಯಾರು ನಾಗಣ್ಣ? ನಾಗಣ್ಣ ನನ್ನ ಮಾತು ಕೇಳಿಸ್ತಿಲ್ವಾ? ಸುರೇಶಣ್ಣ ನನ್ನ ಮಾತು ಕೇಳಿಸ್ತಿಲ್ವಾ? ಬಾಯ್ ಬಾಯ್ ಮೇಘ ಮೇಘ ಮ್ಯಾಮ್, ಸ್ವಲ್ಪ ಕೆಲಸ ಇದೆ. ಖಂಡಿತ ಆರೋಗ್ಯ ಹುಷಾರು ಖಂಡಿತ. Thank you so much Manju bro, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you. ಎಂತ ಇಲ್ಲ ಮರೇರೆ ಸುರೇಶಣ್ಣ ಹೇಳಿ. ನಾಗಣ್ಣ, ಸುರೇಶಣ್ಣ, ನನ್ನ ವಾಯ್ಸ್ ಕೇಳಿಸ್ತಿದ್ಯಾ ನಿಮಗೆ?
ಸಿಸ್ ಒಂದು ಮೆಸೇಜ್ ಬರ್ತಾ ಇದೆ, ಅದನ್ನು ಪಿನ್ ಮಾಡಿ. ಓಕೆ ಓಕೆ ನಂಜು ಬ್ರೋ, ಪಿನ್ ಮಾಡುವ. ಮತ್ತು ಏನು ಸಮಾಚಾರ ಸಿಸ್ಟರ್? ಹೇಳ್ಬೇಕು ಅರುಣ್ ಬ್ರೋ ನೀವು. ಯಾವಾಗ ಸುರೇಶಣ್ಣ? ಯಾರ್ದು? ನೀವಿಬ್ಬರು ಮಾತಾಡ್ತಾ ಇಲ್ಲ, ನನಗೆ ಬೇಜಾರಾಗ್ತಾಯಿದೆ. Arun bro, thank you so much ಲೈವ್ಗೆ join ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Super nice, thank you thank you Arun bro. ಮತ್ತು ಇನ್ನೇನು ಸಮಾಚಾರ? ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದಾರೆ, ಇದೇ ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ದರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಜಾಸ್ತಿ ಹೊತ್ತು ಲೈವ್ ಮಾಡ್ತಾ ಇಲ್ಲ, ಹುಷಾರಿಲ್ಲ, ಕ್ಷಮೆ ಇರಲಿ, ರೆಸ್ಟ್ ಮಾಡಬೇಕು ಅನ್ನೋ ಥರ, ಅದಕ್ಕೋಸ್ಕರ. Thank you thank you thank you. ಇದನ್ನು ಪಿನ್ ಮಾಡಿ. ಒಂದು ಗಿಫ್ಟ್ ಕೊಟ್ಟರೆ ನಾನು ಎರಡು ಗಿಫ್ಟ್ ಕೊಡ್ತೇನೆ. ಅಯ್ಯೋ ನೋಡಿ, ಅಲ್ಲಿ ನಂಜು ಬ್ರೋ ಹೇಳ್ತಿದ್ದಾರೆ ಒಂದು ಗಿಫ್ಟ್ ಕೊಟ್ಟರೆ ಎರಡು ಗಿಫ್ಟ್ ಕೊಡ್ತಾರಂತೆ. ತಗೊಳ್ಳಿ ಊಟಕ್ಕೆ, ಬಾಯ್, ರೆಸ್ಟ್ ಮಾಡಿ, bye. Thank you thank you Poornima sis. S P live end ಆಗಿಲ್ಲ. ಹೌದಾ ಸುರೇಶಣ್ಣ, ಏನು ಸಮಾಚಾರ? ಸುರೇಶಣ್ಣ ಹೇಗಿದ್ದೀರಾ? ಚಿಂಟು ಆರಾಮಿದೆಯಾ? ಇವಾಗ ಇವಾಗ ಸ್ವಲ್ಪ ಪರವಾಗಿಲ್ಲ, ಪೂರ್ತಿ ಆರಾಮಿಲ್ಲ, ಬಟ್ ಸ್ವಲ್ಪ ಪರವಾಗಿಲ್ಲ. ಊಟಕ್ಕೆ ಹೋಗಿದ್ದೆ ಸುರೇಶಣ್ಣ, ಬಂದು ನೋಡಿದರೆ ಹೆಂಡಾಗಿತ್ತು. ಓಕೆ, ನನಗೆ ನಾಗಣ್ಣ ಎಸ್ ಪಿ ಕಾಯ್ತಾ ಇತ್ತು. ಅಯ್ಯೋ ಎಸ್ ಪಿ ಸಿಸ್ ನನ್ನ ಲೈವ್, ನಾನು ಮೂರು ದಿನದಿಂದ ಯಾರ ಲೈವ್ನೂ ಅಟೆಂಡ್ ಮಾಡೋಕ್ಕಾಗಿಲ್ಲ ಆ್ಯಂಡ್ ನಾನೇ ವೀಡಿಯೋ ಮಾಡೋಕ್ಕಾಗಿಲ್ಲ, sorry. Srinivas bro hi, thank you so much ಲೈವ್ಗೆ join ಆಗಿದ್ದಕ್ಕಾಗಿ. ಇದನ್ನು ಪಿನ್ ಮಾಡಿ. ಮಾಡಿದ್ದೇನೆ ಮಾಡಿದ್ದೇನೆ ನ ನಂಜು ಸರ್ ಮಾಡಿದ್ದೇನೆ. ಒಂದು ಗಿಫ್ಟ್ ಕೊಟ್ಟರೆ ಎರಡು ಗಿಫ್ಟ್ ಕೊಡ್ತಾರಂತೆ ನೋಡಿ. ಕೇಳ್ತಾ ಇದ್ದೆ ಕೊಯ್ ಕೊಯ್. ಹೌದಾ ನಾಗಣ್ಣ, ಹೌದಾ ಸರಸ್? ಅಯ್ಯೋ ತಾಯಿ, ಇದನ್ನು ಪಿನ್ ಮಾಡಿ. ಯಾವುದನ್ನು ಪಿನ್ ಮಾಡಬೇಕು ಬ್ರೋ? ನಾನು ಅಂದ್ಕೊಂಡೆ ನೀವು ನೆಕ್ಸ್ಟ್ ಮೆಸೇಜ್ ಬರ್ತಾ ಇದ್ದೀನಿ, ನೆಕ್ಸ್ಟ್ ಕಮೆಂಟ್ ಬರ್ತಾಯಿದೆ, ಅದನ್ನು ಪಿನ್ ಮಾಡಿ ಅಂತ. Arun bro hi, thank you so much. ಹುಷಾರಿಲ್ಲ, ಪ್ಲೀಸ್ ಪ್ಲೀಸ್ ಹುಷಾರಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಚಿಂಟು ನೀವು ಮೆಂಬರ್ ಇದ್ದರೆ ಮಾತಾಡ್ ಅವ್ರ ಜೊತೆ. ಖಂಡಿತ ಖಂಡಿತ ಮಾತಾಡ್ತಾ ಇದ್ದೇನೆ, ಎಲ್ಲರ ಜೊತೆನೂ ಮಾತಾಡ್ತಾ ಇದ್ದೇನೆ ಖಂಡಿತ. ಓಕೆ ಸಿಸ್, ನಾನು ನೀವು ಲೈವ್ ಮಾಡಿದ್ದೆ, ಮೇಘನ ಬಂದಿಲ್ಲ. ಹ್ಞೂ ನಾನು ಅದೇ ತ್ರೂ ಟೂ ತ್ರೀ ಡೇಸಿಂದ ಅಲ್ಲಿ ಸ್ಯಾಟರ್ಡೆ ಹೋಗಿ ಬಂದೆ, ಅದಾದಮೇಲಿಂದ ಸ್ವಲ್ಪ ಹುಷಾರಿಲ್ಲ. ಸ್ಯಾಟರ್ಡೆ ಒಂದು ಶೂಟ್ ಹೋಗಿ ಬಂದೆ, ಅಲ್ಲಿಂದ ಅದಾದಮೇಲಿಂದ ಹುಷಾರಿರಲಿಲ್ಲ. ಚಿಂಟು ಮಾ ನನಗೆ ಫೇಸ್ ಇತ್ತು ನನ್ನ. ಹೌದಾ? ಅಯ್ಯೋ ನಾಗಣ್ಣ, ನಾನೇ ಮಿಸ್ ಮಾಡಿಕೊಂಡೆ ನಾಗಣ್ಣ. ಸಂಡೇ ಅಲ್ವಾ, ಲೈವ್ ಇರುತ್ತೆ, ಬನ್ನಿ ಖಂಡಿತ ನಾಗಣ್ಣ. ರಿಮೂವ್ ಮಾಡಿ ಬಿಟ್ರಿ ತಾಯಿ, ಅದನ್ನೇ ಪಿನ್ ಮಾಡಿ. ಅಯ್ಯೋ ನಾನು ಅದನ್ನೇ ಪಿನ್ ಮಾಡಿದ್ದು, ನೀವು ನನಗೆ ಆಟ ಆಡಿಸ್ತಾ ಇದ್ದೀರಾ. ರಿಮೂವ್ ಮಾಡಿ ಮಾಡಿ ನಾಗಣ್ಣ, ನನಗೂ ನಗು ಬರ್ತಿದೆ ನಾಗಣ್ಣ, ಎಂತ ಮಾಡಲಿ ನಾನು? Priyanka sis hi, thank you so much ಲೈವ್ಗೆ join ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಪ್ರಜು ಅಂತ ಕರೀತಾ ಇದ್ದಾರೆ, ಓಕೆ ಸರಿ ಇದೆ, thank you thank you. ಯಾರೆಲ್ಲ ನನ್ನ ಲೈವ್ನ ನೋಡ್ತಿದ್ರೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ದರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ಹಾಯ್ ಪ್ರಜು ಅಂತ. ಪ್ರಜು ಸೆಕೆಂಡ್ ಶಿಫ್ಟ್ ಇದೆ ಅಂತ ರ ಸುರೇಶನ, ಅದಕ್ಕೆ ಆಮೇಲೆ ಸಿಗ್ತೀನಿ ಅಂತ ಹೇಳ್ದ. Thank you so much ಯಾರೆಲ್ಲ ಲೈವ್ಗೆ ಜಾಯಿನ್ ಆದ್ರಿ ಇಷ್ಟೋ ತನಕ, thank you. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಲೈವ್ನ ನೋಡ್ತಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ಆನ್ ಇದೆ ಚಿಂಟು ನಾಗಣ್ಣ ರೀ. ಟಿಫನ್ ಆಯಿತಾ ಸುರೇಶಣ್ಣ? ಏನು ಟಿಫನ್ ಮಾಡಿದ್ರಿ? ಯಾರೆಲ್ಲ ನನ್ನ ಲೈವ್ನ ನೋಡ್ತಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಆಗಲೇ ನಾನು ನಿಮಗೆಲ್ಲರಿಗೂ ಹೇಳಿದೆ ನನಗೆ ಹುಷಾರಿಲ್ಲ, ನಾನು ಲೈವ್ ಬಂದಿರೋದು ಒಂದು, ನಾನು ಎಲ್ಲರೂ ಕೇಳ್ತಾಯಿದ್ರು ಯಾಕೆ ಲೈವ್ ಬಂದಿಲ್ಲ ಅಂತ, ಅದಕ್ಕೆ ಉತ್ತರ ಕೊಡೋದಕ್ಕೆ ಅಂತ ಲೈವ್ ಬಂದೆ. ಸುರೇಶನ ನನ್ನ ಪ್ಲೀಸ್ ಸಪೋರ್ಟ್ ಮಾಡಿ, ಖಂಡಿತ ಎಲ್ಲರೂ ಸಪೋರ್ಟ್ ಮಾಡಿ ನಂಜು ಬ್ರೋಗೆ. Thank you so much. ಯಾರೆಲ್ಲ ಲೈವಲ್ಲಿದ್ರಿ ಇಷ್ಟೋ ತನಕ. ನಾನು ಫಿಫ್ಟೀನ್ ಮಿನಿಟ್ಸ್ ಏನಕ್ಕೆ ಲೈವ್ ಮಾಡಿದೆ ಅಂದರೆ, ನಾನು ಹೇಳಬೇಕಾಗಿತ್ತು ನಿಮ್ಮೆಲ್ಲರಿಗೂ ನನಗೆ ಹುಷಾರಿಲ್ಲ, ನಾನು ಒಂದೆರಡು ದಿನ ಟೈಮ್ ಬೇಕು ನಂಗೆ, ಇನ್ನೂ ಒಂದೆರಡು ದಿನ ಟೈಮ್ ಬೇಕು ನಾನು ಮತ್ತೆ ಲೈವ್ ಬರೋದಕ್ಕೆ ಅಂತ, ಅದಕ್ಕೋಸ್ಕರ ಲೈವ್ ಬಂದಿದೆ. ನಾಗಣ್ಣ ಸುರೇಶಣ್ಣ thank you so much. Yashu Teju blogs ಅವರೇ hi, thank you so much. ನಂದು ಮೋನೋ ಚಾನಲ್ ಸಿಸ್, ಖಂಡಿತ ನಂಜು ಬ್ರೋ ಎಲ್ಲರಿಗೂ ಹೇಳ್ತಾ ಇದ್ದೀನಿ ನೋಡಿ, ನಂಜು ಬ್ರೋದು ಮೋನೋ ಸ ಮೋನೋ ಚಾನಲ್ ಅಂತೆ. ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿ. Thank you so much ಯಾರೆಲ್ಲ ಇಷ್ಟೋ ತನಕ ಇದ್ದು ಸಪೋರ್ಟ್ ಮಾಡಿದ್ರಿ, thank you thank you thank you very much. And ನಾನು ಇವಾಗ ನಂಗೆ ನಾನು ಹೇಳ್ತಾ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ನಂಗೆ ಹುಷಾರಿಲ್ಲ, ಹಂಗಾಗಿ ನಾನು ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಬೇಜಾರಾಗಿದೆ ಸಾರಿ. ಇನ್ನೊಂದು ಇನ್ನೊಂದು ದಿನ ಕಂಟಿನ್ಯೂ, ಇನ್ನೊಂದು ಟೂ ಡೇಸ್ ನನಗೆ ಟೈಮ್ ಕೊಡಿ. ನಾನು ರಿಕವರ್ ಆದಮೇಲೆ ಖಂಡಿತ ವ್ಲಾಗ್ ಮಾ ವ್ಲಾಗ್ ಕೂಡ ಇವತ್ತು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಖಂಡಿತ ಲೈವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. Thank you so much ಯಾರೆಲ್ಲ ಲೈವ್ನ ಇಷ್ಟೋ ತನಕ ನೋಡಿದ್ರಿ ಎಲ್ರಿಗೂ thank you.